ಹಾಯ್, ನಾನು ಕಾಶಿ ಭತ್ತ.
ಕಾಶಿ ಭಟ್.
ಹಾ, ನನ್ನ ಅಪ್ಪ ಕೈಲಾಸ ಶೆಟ್ಟಿ.
ಹ್ಮ್. ಹಾ, ಸರಿ ಆಯ್ತು.
ಹಾ,
ಹಾ.
ಕಾಶಿ ಮಾನಿ ಪರಮೇಶ್ವರನ ಪೂಜೆ ಮಾಡ್ತಾ, ಬ್ರಹ್ಮ ಚಟ್ನಿ ಮಾಡ್ತಾ,
ಹ್ಮ್. ಎಂತರ ಚಟ್ನಿಯ ಮಾವಿನಕಾಯಿಂದ?
ಚಟ್ನಿ.
ಸೃಷ್ಟಿ.
ಹಾ, ವಿಷ್ಣು ಪಾಯಸ ಮಾಡ್ತಾ,
ಎಂತರ ಬಯಸುವ?
ಇದು
ಪಾಲನೆ.
ಹಾ, ಪರಮೇಶ್ವರ ಲೈಕ್ ಮಾಡ್ತಾ.
ಹಾ. ಎಂತ ಮಾಡ್ತಾ? ಲಯ.
ಹಾ, ಒಬ್ಬೊಬ್ಬರು ಒಂದೊಂದು ಕೆಲಸ.
ಹ್ಮ್. ಹ್ಮ್.
ಕಾಶಿ ಮಾನಿ ಅಪ್ಪ ಎಂತ ಮಾಡ್ತಾ,
ಹ್ಮ್.
ಈಗ ಈಗ ಎಂತೆಂಥದೋ ಮಾಡ್ತಾ. ಪೂಜೆ ಮಾಡ್ಬೇಕಲ್ಲ, ಕತ್ಲಾಯ್ತು, ದೇವರ ಪೂಜೆ ಮಾಡು.
ಹಾ. ಹ್ಮ್.
ಗಂಗಾ ತರಂಗ ಕಮನೀಯ ಚಟಾಪುಲಾಕಂ ಗೌರಿ ನಿರಂತರ ವಿಭೂಷಿತ ವಾಮಭಾಗಂ ನಾರಾಯಣ ಪ್ರಿಯ ಅನಂಗ ಮದಾಪಾದಂ ಪಾದಾರತಿ ಪುರಪತಿಂ ಭಜ ವಿಶ್ವನಾಥಂ ಬ್ರಹ್ಮಮುರಾರಿಸುರಾಸಿತ ಲಿಂಗಂ ನಿರ್ಮಲ ಪಾಚಿತ ಶೋಭಿತ ಲಿಂಗಂ ಜನ್ಮತ ದುಃಖ ವಿನಾಶಕ ಲಿಂಗಂ ತತ್ ಪ್ರಣಮಾಮಿ ಸದಾ ಶಿವಲಿಂಗಂ ದೇವಮುನಿ ರಾಜಿತಲಿಂಗಂ ಕಾಮದಾನ ಕರುಣಾಕರಲಿಂಗಂ.
ಹ್ಮ್. ಏಯ್ ಮಣೆ, ಯಾರಿಗೆ ಪೂಜೆ ಮಾಡ್ತಿದ್ಯಾ?
ಆಯ್
ಹಾ.
ಇಲ್ಲ,
ಹ್ಮ್.
ಆ ಶಿವ ಶಬರ ವೇಷವನಾಳಿಯುವ ಆ ಶಿವ ಶಬರ ವೇಷವತಾಳಿ ಇಂದು ಬೇಸರಿಲ್ಲದೆ ತಾನು ಕುಳಿತಿಗ ನಿಂತು, ಬೇಸರಿಲ್ಲದೆ ತಾನು ಕುಳಿತಿಗ ನಿಂತು.
ಈಗಿದ್ಯಾವುದು ಒಂದು ಗೊತ್ತಾಯಿತು.
ಹ್ಮ್.
ನಾನು ಈಶ್ವರನ ಬಗ್ಗೆ ಕೇಳಿದ್ದೆ.
ಹಾ.
ಹಿಂದೊಂದು ಸಂದರ್ಭದಲ್ಲಿ ದ್ವಾಪರಾಯುಗದಲ್ಲಿ ಹಿಂದಿ ಚೀಲದಲ್ಲಿ
ಹ್ಮ್. ಹ್ಮ್. ಎಂತ?
ಹಿಂದಿ ಚೀಲ
ಇಂದ್ರಕೀಲ.
ಪರಮೇಶ್ವರ ಶಂಬರನಾಗಿ ದಶಮನ ಕೊಟ್ಟಿದ್ದಂತೆ.
ಹ್ಮ್. ಶಬರನಾಗಿ.
ಇವತ್ತು ಕಾಶಿ ಮಾನೆ ಕುತ್ತಿಗೆ ಒಲೆದು
ಹಾ. ಎಂತ ಮಾಡಿ?
ಒಲೆದು
ಒಲಿದು.
ನನಗೂ ಮನುಷ್ಯನಾಗಿ ದರ್ಶನ ಕೊಟ್ಟಿದ್ದಾನೆ.
ಹ್ಮ್.
ಹಾಗಾಗಿ ಇದ್ದ ತೆಂಗಿನಕಾಯಲ್ಲಿ ಅವನ ಮಂಡೆ ಒಡೆದು ಬಲ ತೆಗಿತೀನಿ ನಾನು.
ಹ್ಮ್. ಹ್ಮ್.
ಹೊಡಿತೇನೆ.
ಆ ಶಿವನ ಅರ್ಚಕನು ಕಾಜಿತಾನೆಂಬವನು ಈಶನನು ಪೂಜಿಸಿದ ರಾಶಿಯನು ಈಯುವನು. ಶ್ರೀಶ ಲಕ್ಷ್ಮೀಶ ಮೂರ್ಜಗದೀಶ
ಗೌರಿ ಗೌರೀಶ
ಗೌರೀಶ ಕೇಶವನ ಪ್ರಿಯ ಸಖ ಕೇಶವನ ಪ್ರಿಯ ಸಖನ ಮನದೊಳಿನ್ನೂ ಆ.
ನಿನ್ನ ಹೊಡಿತೇನೆ.
ವೈಭಯ ವೈಭಯ
ಎಂತ ಸಾಯಿಸ್ತೇನೆ ನಿನ್ನನ್ನ.
ಸಾಯ್ಬೇಡ,
ಏ, ಎರಡು ಒಂದೇ ಅದು.
ನೀ ಸಾಯ್ಬೇಡ,
ಹೊಡೆದ ಮೇಲೆ ಸಾಯುವುದೇ ನೀನು.
ನೀ ಸಾಯ್ಬೇಡ.
ನಾ ಸಾಯುವುದಲ್ಲ, ನೀ ಸಾಯ್ತೀಯ.
ಇಲ್ಲ, ನಾನು ಈ ನಿಮ್ಮ ಮನುಷ್ಯನ
ಯಾರ ನೀನು? ಆ ನೋಡಿದ್ರೆ ಹೇಗೆ ಅನ್ನಿಸ್ತದೆಯ ನಿನಗೆ?
ನೀ ನೋಡ್ಲಿಕ್ಕೆ ಮನುಷ್ಯನಾಗೆ ಇದ್ದ, ಮನುಷ್ಯರಿಗೆ ಬೇಕಾದ ಯಾವ ಲಕ್ಷಣವೂ ಇಲ್ಲ ನಿನಗೆ.
ಆ ಯಾಕೆ?
ಹೋಗಿ ಹೋಗಿ ಈಶ್ವರಲಿಂಗಕ್ಕೆ ತಲೆ ಕೊಟ್ಕೊಂಡು ಮನೆಗೆ ಬಂದಿದ್ಯಲ್ಲ,
ಇದು ಗುಡಿಸಲು.
ಅದು ಗುಡಿಸಲಲ್ಲ, ಅದು ಗುಡಿಸಲು ಅಲ್ಲ, ಅದು ಗುಡಿ, ಅದು ಗುಡಿ.
ಆ ಆ ಅದಲ್ಲ ಗುಡಿ.
ಅಲ್ಲಿದ್ದದ್ದು ಪರಮೇಶ್ವರ, ಗಜಲಿಂಗ ಪರಮೇಶ್ವರನ ಲಿಂಗ ಅದು.
ಆ ಕರಿಲಿಂಗವ. ಆ ಆ
ಆ ದೇವರನ್ನು ಪೂಜೆ ಮಾಡಿದ್ರೆ ಹೊಟ್ಟೆ ಇಟ್ಟು ಜುಟ್ಟಕ್ಕೆ ಮಲ್ಲಿಗೆ ಹೂವು ಏನ್ ಬೇಕಾದ್ರೂ ಗೊತ್ತಾ.
ಆ ಆ ಆ ಆ ಹಾಗಾದ್ರೆ ನಾ ಪೂಜೆ ಮಾಡ್ತೇನೆ.
ನೀ ಪೂಜೆ ಮಾಡಬಾರ್ದು.
ಯಾಕೆ ಮಾಡಬಾರ್ದು?
ನೀ ಯಾರು
ನಾನು ಬೇಡರ ದಿಣ್ಣ,
ಅಂದ್ರೆ
ನಾನು ಬೇಡರ ಜಾತಿಯವ.
ಬೇಡ ಜಾತಿಯವ.
ಹೌದೌದು.
ನೀವೆಲ್ಲ ಪೂಜೆ ಮಾಡಿದ್ರೆ ಆಸೆಯನ್ನು ಈವನಲ್ಲ, ಎಡಗಾಲ ಗೋಯಿಂಕನು ಒದೆಯವನು.
ಆ ಒದೆಯುವುದಲ್ಲ, ಒಂದು ವೇಳೆ ನೀನು ಪೂಜೆ ಮಾಡುವ ವಿಧಾನ ಹೇಳ್ಕೊಡ್ಲಿಲ್ಲ ಅಂದಾದ್ರೆ ಒಂದೇ ಗುದ್ದದಲ್ಲಿ ನೀನು ತೆಗಿತೇನೆ.
ಹೊರಗಂತು ಬಿತ್ತಲ್ಲ ಇದೆ ಅಂದ್ರೆ
ಯಾಕ
ಅಲ್ಲ, ಇದೆಲ್ಲ ನೆಂಜುತ್ತಿಲ್ಲ.
ಹೇಳಿಕೊಡುವುದಿಲ್ವ ನೀನು?
ನಾನು ಸ್ವಗತದಲ್ಲಿ ಹೇಳಿಕೊಂಡನು.
ಸ್ವಗತದಲ್ಲಿ
ಕೇಳ್ತಲ್ಲ ಅವರೆಲ್ಲರಿಗೂ, ಅವನಿಗೂ ಕೇಳ್ತಲ್ಲ.
ಹೌದು, ಪೂಜೆ ಮಾಡ್ಲಿಕ್ಕೆ ಹೋಗ್ಬೇಕಂತ.
ಪೂಜೆ ಮಾಡ್ಲಿಕ್ಕೆ ಹೇಳ್ಕೊಡ್ಬೇಕು.
ಸರಿ ಬಾ,
ಹಾ, ಹೇಳ್ಕೊಡ್ತೀಯಾ?
ಹೇಳ್ಕೊಡ್ಲಿಕ್ಕೆ ಅಡ್ಡಿಲ್ಲ ನಿಂಗೆ.
ಹಾ, ನೀನೇ ಗುರು,
ನಿಂಗೆ ಹೇಳ್ಕೊಡ್ಲಿಕ್ಕೆ ಅಡ್ಡಿಲ್ಲ.
ಹೇಳಿಕೊಡ್ಲಿಕ್ಕಡ್ಡಿಲ್ಲ.
ಅದೇ ಅದಿಲ್ಲ, ನಾ ಮಾಡ್ದಂಗೆ ಮಾಡಬೇಕು.
ಹಾ ಹಾ ಆದಿ
ಕೂತ್ಕೋ. ಆದ್ಮೇಲೆ ನೀರು ತುಂಬಿಕೊಡು.
ಎಂತ ನೀ ಮಾಡಿ ತೋರಿಸು.
ನೀ ಕೂತ್ ಆಗಲ್ಲ, ಕಾಲ ಮೇಲೆ ಕಾಲ
ಹಾ, ಕಾಲ ಮೇಲೆ
ಕಾಲ
ಕಾಲ ಮೇಲೆ ಕಾಲ ಹಾಕು ಅಂದೆ.
ಆಗಲ್ಲ, ಹೀಗೆ ಕಾಲ ಮೇಲೆ ಕಾಲ. ಬದ್ಮಾಸ್.
ಪದ್ಮಾಸನ.
ಹಾ ಹಾ, ಕಾಲ ಮೇಲೆ ಕಾಲ.
ಪದ್ಮಾಸನ ಹೇಗೆ?
ಹ್ಮ್.
ಕೈ ಮುಖ ಕಣ್ಣು ಮುಚ್ಚು.
ಮತ್ತು ಓಡ್ ಹೋಗ್ಲಿಕ್ಕಿಲ್ಲ.
ಇಲ್ಲ ಇಲ್ಲ, ಅಷ್ಟೆಲ್ಲ ಒಳ್ಳೆಯವಲ್ಲ ನಾನು.
ಆ ನೀವು ಓಡ್ ಹೋಗ್ತೀಯಾ?
ಅಷ್ಟೆಲ್ಲ ಒಳ್ಳೆಯವಲ್ಲ. ಇಲ್ಲ, ಒಳ್ಳೆ ಗೊತ್ತಿಲ್ಲ.
ಹಾ. ಹಾ.
ಕೈ ಮುಖ.
ಹ್ಮ್.
ಕಣ್ಣು ಮುಚ್ಚಿಯಾ?
ಹಾ.
ನಾ ಹೇಳ್ಕೊಟ್ಟಂಗೆ ಹೇಳು.
ಹಾ.
ಓಂ ನಮಃ ಶಿವಾಯ.
ಓಂ ವಾಮನ ಕಷಾಯ.
ವಾಯುವನ
ಆ
ವಾಯುವ ಮತ್ತು ವಾಮನ ಕಷಾಯ ಅಂತಿಲ್ಲ.
ಇಲ್ಲ, ಇನ್ನೊಮ್ಮೆ ಹೇಳಿಕೊಡ.
ಓಂ ನಮಃ ಶಿವಾಯ.
ಓಂ ನಮ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮ ಶಿವಾಯ. ಏ, ಎಲ್ಲಿ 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 ಓಡೋಗೋದು?
ಕಾಲು ಸಿಕ್ಕಬಿದ್ದಲ್ಲ, ನಿನ್ನ ಪರೀಕ್ಷೆ ಮಾಡೋದು.
ಆ ಹಾಗ
ನೀ ಕಣ್ಣು ಮುಚ್ಕೊಂಡಿದ್ದೀಯಲ್ವ, ನಂಗೆ ಗೊತ್ತಾಗ್ಬೇಕಲ್ಲ.
ನೀವು ಓಡಿ ಹೋಗ್ತಿ ಅಂತ ಮಾಡಿದ್ದು.
ಹಾ,
ಸುಲಭದಲ್ಲೆಲ್ಲ ಸಿಗುವವನಲ್ಲ, ಇವತ್ತು ಸಿಕ್ಕಿದ್ದೆ ನನ್ನ ಅದೃಷ್ಟ.
ಏಕಾಗುತ್ತೆ ಏಕಾಗುತ್ತೆ.
ಆ ಏಕಾಗ್ರತೆ.
ಹಾ, ಕುತ್ಕ.
ಓಡೋಗ್ಬಾರ್ದು.
ಇಲ್ಲ ಇಲ್ಲ, ಅಪ್ಪಯ್ಯ ಕಾತ ಅಪ್ಪಯ್ಯ
ಹ್ಮ್. ಕರ್ದ. ಹ್ಮ್. ಮಾಣಿ ಮಾಣಿ ಅಂದ.
ಎಲ್ಲೋ ದೇವ ಇಡೀ ದಿನ ಎತ್ತ ಇಟ್ಟ.
ಹ್ಮ್. ಹಾ.
ಹಾಯ್,
ಹ್ಮ್.
ಇದೆಂತದ ಅಪ್ಪಯ್ಯ ಚಾತತ್ತೆ ಇದ್ದ.
ಹಾ. ಹೊಟ್ಟೆ ಶಾಲು.
ಹಾ,
ಹ್ಮ್. ಹೊಟ್ಟೆ ಶಾಲು ಹೌದನ ಮಣೆ? ಹ್ಮ್.
ಇದು ಶಾಲಲ್ಲ, ಇದು ಸೀರೆ.
ಹ್ಮ್. ಅಮ್ಮನಿಗನ?
ಅಮ್ಮನಿಗ ಅವ ಮದುವೆಯಾಗಿ ಎಷ್ಟು ವರ್ಷ ಆಯ್ತು, ಅಮ್ಮನಿಗೆ ಒಂದೇ ಒಂದು ಸೀರೆ ತಂದು ದಾಖಲೆಯೇ ಇಲ್ಲ.
ಹ್ಮ್. ಹಾ. ಹ್ಮ್.
ಹಾಗೆ ಆದಿತ್ಯಕ ಬಂದಿದ್ದ ಕರೀ ಸೀರೆ, ಯಾರೋ ಶನಿ ಕತೆಗೆ ಪಡೀತದ
ಹ್ಮ್. ಹಾ. ಹ್ಮ್.
ತಕ ಬಂದ್ಕಂಡು ಹಾ ಉಟ್ಕೊಂಡು ಸಾಯಿ ಅಂತ ಅಮ್ಮಗೆ ಗೊತ್ತಾಕಿದ್ದ.
ಹಾ. ಹ್ಮ್.
ಇದು ಯಾರಿಗೆ ತಂದ?
ಹ್ಮ್.
ಹಾ, ಅಪ್ಪನ ಜೂಲೆ ರಾಣಿಗೆ, ಅಪ್ಪನ ಜೂಲೆ
ಹ್ಮ್. ಹಾ. ರಾಣಿಗ?
ರಾಣಿ ತಂದ.
ಹಾ.
ಎಲ್ಲ ರಾಣಿ ಆ ದಿನ ಅವತ್ತು ಮನೆ ಆಚೆ ಬದಿಯಿಂದ ಹೋಗ್ತಿದ್ದೆ, ಏನೋ ಕುಂಟುಮಣಿ ಹೇಳುದು ನನಗೆ ಅದು ಕುಂಟುಮಣಿ.
ಹ್ಮ್. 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 ಕುಂಟುಮಣಿ.
ಹಾ, ಮಸ್ತ ಮಾಣಿ ಕುಂಟನ್ ತೋರಿಸ್ತೆ ಅದಕ್ಕೆ.
ಹಾ. ಹಾ. ಹ್ಮ್.
ಏ ರಾಣಿ ಮಾಡಿಸ್ತಾನೆ ಈ ಮಾಣಿ ಕೊಡ್ತಾನೆ ನಾಯಿ ಮೈ ಮಾಡಿ.
ಹ್ಮ್. ಹ್ಮ್.
ಮುಂದೆ ಹೋಗ, ಮುಂದೆ ಹೋಗ.
ಇದೆಲ್ಲ ಮೊನ್ನೆ ಮರಿ ಹಾಕಿತ್ತು.
ಹ್ಮ್.
ಒಂದು ಮನೆ ಹೇಳ್ತೀಯ, 3 ಕಾಸಿನೊಳೆ ಒಂದು ಮನೆ.
ಹ್ಮ್. ಎಂತ ಮಾಡಿದ್ಯಾ?
ಅದು ನಿನಗೆ ಸರಿ ಬಿಲ್ಲ.
ಹಾ.
ಮಾಡ್ತೇನೆ ನಿನಗೆ.
ಹ್ಮ್ ಹ್ಮ್ ಹ್ಮ್. ಮಾಡಿ.
ಒಂದು ತೂತು ನೀರು ಕುಡ್ಕೊಂಡು ಬಂದೆ ನೋಡಿ.
ಹಾ.
ಆಹಾ,
ಹ್ಮ್.
ಅಯ್ಯೋ, ಇಲ್ಲೇ ಸೀರೆ ಇಟ್ಟಿದ್ದೆ, ಪುಣ್ಯ ನಂದು ಯಾರು ನೋಡ್ಲಿಲ್ಲ.
ಹ್ಮ್. ಹೌದಪ್ಪ.
ಕಾಂತೆಯು ಕಾಣುತ್ತ ಮನದೊಳು ಸಂತಸವಗೊಳ್ಳುತ್ತಲೇ,
ಅಯ್ಯೋ, ಏನಾಯ್ತು ನಿಮ್ಗೆ?
ಸಂತಸವ ಕೊಡುತ್ತಲೇ, ಆಸನವ ಕೊಡುತ್ತಲೇ, ಚರಣ ಕೆರಗುತ್ತ ವಿನಯದಲ್ಲಿ.
ಶಾಸ್ತ್ರಿಗಳೇ, ವಂದಿಸಿಕೊಂಡಿದ್ದೇನೆ.
ಓ, ಒಳ್ಳೇದಾಗ್ಲಿ.
ಅದೇನು ಹಾಗೆ?
ಅಲ್ಲಿ ಈ ಕಾಲ್ನಲ್ಲಿ ಇಟ್ಟನೆ, ಒಳ್ಳೇದಾಗ್ಲಿ.
ಇಲ್ಲಿ ಬನ್ನಿ ಶಾಸ್ತ್ರಿಗಳೇ.
ಓ ಓ
ಹೋದ ವಿಷಯ ಏನಾಯ್ತು?
ಹೋದ ವಿಷಯ ಹಣ್ಣು ತೂಗಾಕಿಟ್ಟಿದ್ರು.
ಹಣ್ಣು? ಹಾ ಹಾ
ಎಷ್ಟು ಕೇಳಿದೆ, ಅದು ಬೆಲೆಗಾಲ ಶಾಸ್ತ್ರಿಗಳಿಗೆ ನಿಮ್ಗೆ ಕೊಡ್ತೇಂದ್ರು ಬಾಳೆಹಣ್ಣು.
ಹಾ, ಬಾಳೆಹಣ್ಣು ಯಾರಿಗ್ ಬೇಕು?
ಮತ್ ನೀ ಓ
ಬುಟ್ಬುಟ್ಟಿ
ಉಯ್ಯೋ ಕಾಲಾಗಲ್ಲ ನಿಂಗೆ ಹೊಟ್ಟೆ ನೋವಿಗೆ ಏನ್ ತೊಂದ್ರೆ ಇಲ್ಲಲ್ಲ?
ಬದ್ನೆಕಾಯಿ ಇಲ್ಲ ಇಲ್ಲ ಇಲ್ಲ, ಸೀರೆ ತಂದ್ರೆ ಹೊಟ್ಟೆ ನೋವು ಬರುದಿಲ್ಲ.
ತಂದಿದ್ದೆ. ಇದು ಬಿಚ್ಚು, ಇದು ಬಿಚ್ಚು, ಇದು ಅದು ಬೇಡ, ಬಿಚ್ಚು.
ಎಂತ ಹೇಳುದು?
ಸೀರೆ ತಂದಿದ್ದೆ.
ಸೀರೆ ತಂದಿದ್ರಾ? ಇಲ್ಲಿ ಕೊಡಿ,
ಅಲ್ಲ ಕೊಡ್ತೆ,
ಇಲ್ಲಿ ಕೊಡಿ.
ಹಿಡ್ಕೋ.
ಅಯ್ಯೋ
ಅಯ್ಯೋ, ಭಾರ ಉಂಟು, ಅತ್ಯಂತ ಬೆಲೆ ಬಾಳುವಂತದ್ದು, ತೂಕದ್ದು ಅದು.
ಅಯ್ಯೋ, ಹೌದಪ್ಪ, ಹೌದಾ
ಹೌದಪ್ಪ, ಎಲ್ಲೂ ಸಿಕ್ಲೇ ಇಲ್ಲ.
ಹೌದಾ?
ಹುಡುಕ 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 ಹುಡುಕಿ ಎಷ್ಟ ಇದೆ. ಇದು ಬಿಡಿಸು, ಬಿಡಿಸು, ಇದೆಲ್ಲ ಬಿಡಿಸು. ಎಂತ ಬಿಡಿಸೆ?
ಅಯ್ಯೋ, ಇಲ್ಲೆಲ್ಲ ಹಾಗಾಗುದಿಲ್ಲ.
ಎಂತಕ್ಕೆ ನಿನಗೆ ನಾಚಿಕೆ ಏನೇ?
ಹ್ಮ್.
ಓದಿ ಸುಮ್ಮನೆ, ನನ್ನ ಎದುರಿಗೆ ಎಂತದ್ದೇ?
ಅಮ್ಮ
ಅಮ್ಮನಿಗೆಲ್ಲ ನಿನಗೆ ತಂದದ್ದು.
ನನಗೆ ನೋಡ್ಲಾ ನೋಡ್ಲಾ, ಬಾರ ಸೀರೆ, ಸೀರೆ ಬಾರ ಉಂಟಪ್ಪ.
ನೋಡು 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 ನೋಡು. ಅಯ್ಯಪ್ಪ, ನೋಡು, ನೀ ಬಿಡಿಸು, ನಾ ಕಣ್ಣು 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 ಮುಚ್ಚಿಕೊಂಡೆ, ನೀ
ಏ ದೇವ್ರೇ,
ಹ್ಮ್.
ಬಿಡಿಸ,
ಒಳ್ಳೆ ಸೀರೆ.
ಬಿಡಿಸು ಬಿಡಿಸು.
ಬಿಡಿಸಿದ್ದೇನೆ.
ಏನು ಸುವಾಸನೆಯೇ!
ಅಯ್ಯೋ, ಹಾ, ತಿರ್ಗಿ ತಿರ್ಗಿ ತಿರ್ಗಿ
ಆಹಾ, ತಿರುಗುದಲ್ಲ, ನೀ ಬಿಡಿಸು ಬಿಡಿಸು, ನೀವು ಹುಟ್ಟುವ.
ಹೌದಾ?
ಹಾ ಹಾಕ್ಸೆ.
ಇದಂತ ನಿಮ್ಮನೆ ನಾಯಿ ಬಂದಿದ್ದು.
ಎಂತಕ್ಕೆ?
ನನಗ್ ಗೊತ್ತಾಯ್ತು, ಈ ಶಾಸ್ತ್ರಿಗಳು ನಂಬೇಡ ಅಂತ ಹೇಳಿದ್ರು ನಮ್ಮಮ್ಮ.
ಅದೇ
ನಾನ್ ನಂಬಿಕೊಂಡು ಇದ್ದು ನನಗ್ ಕೋಳಿ ತಂದು ಹಾಕಿದ್ರು ನೀವು, ನಾನು ತರ್ಲಿಲ್ವಾಗಿತ್ತು.
ತಡಿಯ, ಎಂತಕ್ಕಲ್ಲ ಅದೇ ತಡಿಯ, ಏನೋ ಬರ್ಕೊಂಡುಂಟು ನೋಡ್ತೆ.
ಓ, ಅವರೆಲ್ಲ ಬರುವಾಗ ಒಳ್ಳೆ ರೇಷ್ಮೆ ಸೀರೆ ತಗೊಂಡು ಬಂದಿದ್ರು.
ತಡಿಯ, ಒಂದೇ ಉಸಿರಿಗೆ ಎಷ್ಟು ಮಾತಾಡ್ತೀಯ? ತಡಿಯ, ವಿಳಾಸ
ನನಗ್ ಬೇಡ, ಹೋಗಿ ನೀವು ಮನೆಗೆ, ನನಗ್ ಬೇಡ.
ತಡಿಯ, ನಿನಗ್ ಬೇಡ, ನಿನ್ನ ಅಮ್ಮನಿಗಾರು ಆಯ್ತು. ತಡಿ,
ಅಮ್ಮಂಗೆ ಅಮ್ಮ
ತಾಯಿ ಬೇಡ, ಮತ್ತೆ ಕರಿಬೇಡ. ತಡೆ, ಕೈ ಶಾಖ
ಕೈ ಬಿಸಿ ಆಯ್ತಾ?
ಇಲ್ಲಪ್ಪ, ಇದೇ ಕೈ ಶಾಖ.
ಅಲ್ಲ, ಕೈ ಶಾಖ, ಕೈ ಶಾಖ ಅಂದ್ರೆ ಎಂತ?
ಕೈಲಾಸ ಶಾಸ್ತ್ರಿ ಕಾಳಹಸ್ತಿಪುರ ನಮ್ಮ ಹಾಗೆ ಮತ್ತೆ
ಶಾಸ್ತ್ರಿಗಳೇ,
ಓ
ಶಾಸ್ತ್ರಿಗಳೇ,
ಓಹೋ, ದಿನಕ್ಕೆ ತಿತ್ತಯ್ಯ ತಾತ.
ಅದೇ ಅದೇ
ಓ
ಶಾಸ್ತ್ರಿಗಳೇ,
ಯಾವ ತರ ಹಿಡಿದಿಕ್ಕಿದೆ
ತೆರೆ ಹಿಡಿದಲ್ವೋ ಬಣ್ಣದ ವೇಷ. ಮಗ, ಇದೇನು ಇಲ್ಲಿ ಇಲ್ಲಿ
ಶಾಸ್ತ್ರಿಗಳೇ,
ಅಲ್ಲ
ಇಲ್ಲಿ ಯಾಕೆ ಬಂದ?
ಆಭರಣ.
ಕಾರಣ ಉಂಟು. ನೀ ಎಲ್ಲಿ ಇತ್ತ ಮಾರ್ರೆ, ಎಲ್ಲ ಕಡೆ ನಿನ್ನನ್ನು ಹುಡುಕಿದೆ.
ನನ್ನನ್ನ
ನೀ ಎಲ್ಲೂ ಕಾಣಲಿಲ್ಲ. ಕಡೆ ಹಿಂಗೆ ಒಬ್ಬರ ಹತ್ರ ಕೇಳಿದೆ, ಅಪ್ಪ ನೋಡಿದ್ರೆ ಕೇಳಿದೆ, ನನ್ನಂತ ಕೇಳ್ತೆ ಸೂಳೆ ಬಂದವಾಗ ಅಂದ್ರು.
ಎಂತ ಅಂದ್ರು? ಅದಕ್ಕೆ ನೇರ ಇಲ್ಲಿಗೆ ಬಂದ್ಯಾ?
ಇಲ್ಲಿ ಬಂದು ನೋಡ್ತೇನೆ ನಿನ್ನ ಪಾದದೀಕ್ಷಾ
ಪಾದ ರಕ್ಷೆ, ಪಾದ ರಿಕ್ಷಾ ಅಲ್ಲ.
ಪಾದದೀಕ್ಷೆ. ಅಬ್ಯಾ, ನಮ್ಮ ನಾನು ಪೂಜೆ ಮಾಡೋ ದೇವಸ್ಥಾನ ಉಂಟಲ್ಲ, ಅಲ್ಲೊಬ್ಬ ಕಾದ ಬಿಟ್ಟ
ಹ ಹ ಕಾಡಬೇಡ, ಓ ಕಾಡಬೇಡ.
ಬಂದು ಉದಾಸೀನನಾಗಿದ್ದಾನೆ.
ಒಂದು ಉಳಿದುಕೊಂಡಿದ್ದಾನೆ.
ಹೌದು, ಅಲ್ಲಿ ದೇವರನ್ನೆಲ್ಲ ಮುಟ್ಟ ಮೈಲಿಗೆ ಮಾಡ್ತಾ ಮಾತಾಡ್ಲಿಕ್ಕೆ ಹೋದ್ರೆ ಬೊಯ್ತಾ.
ಹಾ ಹಾ ಮೈ ಮೇಲೆ ಬರ್ತಾ ಇಲ್ಲಿ ನಿಂತು ಮಾತಾಡುವುದಲ್ಲ, ಅವನು ಯಾರು ಏನು ಎಷ್ಟು ನೋಡುವ ಬಾ.
ಹೌದು.
ಎಲ್ಲ ನಿನಗೆ ನೀ ಏನು ಬಿಡ ಬಿಡ, ಏನು ಬಿಡ ಬಿಡ ಬಿಡ, ನಾವು ಅವನು ಏನು ನೋಡ್ತೇವೆ, ನೀನ್ ಏನು ಅಂತ ಮಾಡ್ಕೊಂಡೆ
ಓಯ್ ಗುರುಗಳೇ, ಓಯ್ ಗುರುಗಳೇ,
ಹಿಡ್ಕೊಳ್ಳ.
ಏ ಗುರುಗಳೇ, ಏ ಯಾರ ನೀನು?
ನೋಡ, ಒಳ್ಳೆ ಮಾತಿಂದ ಹೋಗ್ತೀಯಾ? ಯಾರ ಯಾರ
ಯಾರ ನೀನು?
ಅಲ್ಲ, ಈ ಮೂರು ಕಾಸುನವನಿಗೆ
ಏ ನಾನಿನ್ನ ಅಪ್ಪ.
ಅದೇ
ನಾ ಏಕವಚನದಲ್ಲಿ ಕರೀತಾನೆ.
ಬಹುವಚನ ಕೊಡು.
ಯಾರ ನೀನು?
ಇವನಿಗೆ ಯಾವುದು ಗೊತ್ತೇ ಇಲ್ಲ.
ಯಾಕೆ ಇಲ್ಲಿಗೆ ಬಂದದ್ದು?
ಒಳ್ಳೆ ಮ್ಯಾಕಿನ ಹೋಗ್ತೀಯ ಇಲ್ವಾ?
ಹೋಗ್ಲಿಕ್ಕೆ ಯಾರು ನಿಮ್ಮ ಅಪ್ಪನ ಮನೆ ಆಸ್ತಿ ಏನು ಇದು?
ಓ, ಇದು ನಮ್ಮ ದೇವಸ್ಥಾನ, ಹೋಗ್ಲಿಲ್ಲ ಅಂತ ಬಡಿತೇನೆ, ಬಡಿತೆ.
ಯಾಕೆ?
ಹಾ ನೋಡ, ಜಾಗ್ರತೆ.
ನಾ ಏನ್ ಮಾಡಿದ್ದೇನೆ? ಏ ಹೆಚ್ಚು ಮಾತಾಡಿದ್ರೆ ಬಿಡ್ತೇನೆ.
ಹೊಡೆದೆ ಅಂದ್ರೆ ನೋಡು, ಒಂದೇ ಪೆಟ್ಟಿಗೆ. ಹಾ ಮಣಿ ಮಣಿ ನೀ ಬಿಡು, ಅವು ಏನು ಮತ್ತೆ ಮುಂದೆ ಬಂದದ್ರಿಂದ ಮಾತಾಡದ್ದು.
ಗುರುಗಳೇ, ಹೊಡೆದು ತೆಗಿತೇನೆ. ಬಾರ, ಮುಂದೆ ಬಂದು ಮಾತಾಡ.
ನಾನು ನಿನ್ನ ಹಿರಿಕಲ್ಲೇ ಇಲ್ಲ, ಎಂತನೂ ಮಾಡ್ಕೊಂಡು ಸಾಯಿಲಿ ನೀನು.
ಆ ಅವ ಏನ್, ನಾನು ಇಲ್ಲಿ ಪೂಜೆ ಮಾಡ್ಬೇಕು.
ನೋಡಿ ಮುಖ ನೋಡಿ.
ಮತ್ತೆ ಜಾಗ್ರತೆ.
ಪಾಪೆ ಮಗ, ಮತ್ತು ನಿಂತಿದ್ದ ಪ್ರಾಣಿ ಹತ್ಯೆ ಆಗೋಗ್ತಿತ್ತು.
ಅದು ನೀನು ತೆಗಿತಿದ್ದ
ನನ್ನನ್ನು ಹುಂ ತೆಗಿತಿದ್ದೆ ನಾನು.
ಅಪ್ಪ. ಇಲ್ಲಿ ನೋಡು, ಇದೆಲ್ಲ
ನೋಡ, ಹೊಲಸು ಹೊಲಸು ಮಾಡಿದ್ದಾನೆ.
ಹೊಲಸಲ್ಲ, ಪ್ರಸಾದ.
ಪೆಸ ಎಂತ ಪೆಸಾದ?
ಹಾಂ ಅದೇ.
ಯಾವ್ದದು ಪೆಸಾದ? ಏ ಪೆಸ, ಇದು ಪೆಸಾದ್ವಾ?
ಹಾಂ ಹಾಂ ತಿನ್ನೋದು.
ಮಾಂಸ. ತಿನ್ನುವುದಲ್ಲ, ಅವು ತಿನ್ನುವುದು, ಅದು ನಾವು ತಿನ್ನುವುದಲ್ಲ.
ಹಾಂ
ಅಯ್ಯೋ, ಅಪವಿತ್ರಗೊಳಿಸಿಬಿಟ್ಟ. ಶುದ್ಧಿ ಆಗ್ಬೇಕು. ಹೋಗು, ಆಕಳ ಸಗಣಿ ತಗೋಬಾ.
ನನ್ನ
ಬೇಡ, ನಿನ್ನಲ್ಲ, ಆಕಳಿಂದ ತಗೋ, ಹೋಗು ಶುದ್ಧಕ್ಕೆ ಹೋಗಿ ಸಗಣಿ ತಗೊಂಡ್ ಬಾ, ಹೋಗು.
ಅಲ್ಲ.
ಇದೆಲ್ಲ ಸ್ವಚ್ಛಗೊಳಿಸ್ಬೇಕು, ಶುದ್ಧ ಆಗ್ಬೇಕು. ಹೋಗು, ಸಗಣಿ ತಗೋಬಾ.
ಅಯ್ಯೋ ಶಾಸ್ತ್ರಿಗಳು,
ಹೋಗ್ಬೇಡ, ಬಂದದ್ದೇ ಹೆಚ್ಚು.
ಹೌದಾ? ಮುಂದ್ ಬನ್ನಿ, ಮುಂದ್ ಬನ್ನಿ, ಮುಂದ್ ಬನ್ನಿ ಶಾಸ್ತ್ರಿಗಳೇ.
ಓ,
ಸೀರೆ ಅಂತೂ ಬರ್ಲಿಲ್ಲ,
ಬರ್ಲಿಲ್ಲ. ಸೀರೆ ಬೇಕು ಅಂತೂ ಇಲ್ಲ, ಆರ್ಬೇಕು.
ಮತ್ತೊಂದು ಹೇಳಿದ್ನಲ್ಲ. ಹಾ, ಬಂತಾ?
ಬಂತ ಉಂಟೆ, ಸೊಂಟದಲ್ಲುಂಟು.
ಹಾ ಹಾ, ಹೌದಾ?
ಹೌದು.
ಅಯ್ಯೋ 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 ಅಯ್ಯೋ
ನೀ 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 ಸೊಂಟ ಕೈ ಹಾಕ್ಬಾರ್ದು, ತೆಗಿಲಿಕ್ಕೆ ಆಗುದಿಲ್ಲ.
ಶಾಸ್ತ್ರಿಗಳೇ,
ನೀ ಸೊಂಟ ಕೈ ಹಾಕ್ಬಾರ್ದು, ತೆಗಿಲಿಕ್ಕೆ ಆಗುದಿಲ್ಲ.
ನಿಮ್ದೆಲ್ಲ ನಮ್ದಲ್ವಾ?
ಹೌದು, ಆದ್ರೂ ಸೊಗು ತೆಗುದು ನಾನೇ.
ಹಾ, ದೇವ್ರೇ, ಶಾಸ್ತ್ರಿಗಳೇ, ಅಯ್ಯಯ್ಯೋ, ಒಂದೆರಡು ಮಣಿ ಇಲ್ಲ, 88 ಉಂಟಾ?
ಹೇಗೆ? 1008 ಇತ್ತು, 108 ಒಂದು ಮಾಡಿಸ್ಕೊ ಬಂದೆ.
ಹೌದಾ ಶಾಸ್ತ್ರಿಗಳೇ, ನೀವೇ ಹಾಕ್ತ್ರಾ?
ಹೌದೌದು. ಹಾಕೋದಿತ್ತು, ಈಗ ನೀನು ಹಾಕ ಹಾಕ ಹಾಕೋ, ತೊಂದ್ರೆ ಇಲ್ಲ.
ಶಾಸ್ತ್ರಿಗಳೇ ನೋಡಿ
ಅಯ್ಯೋ,
ನೋಡಿ,
3 ಗಂಟೆ ಹಾಕ್ಬೇಕೇನೆ? ಇಲ್ಲ, ಹಾಕ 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 ಹಾಕ, ನೀನು ಹಾಕ.
ನೀವು ನೋಡ್ತಾ ಇರಿ.
ನಾನು ನೋಡ್ತಾ ಇದ್ದೆ.